ಪಲ್ಸ್ ಪೋಲಿಯೋ ಏನು ಲಸಿಕೆಯನ್ನು ಮಕ್ಕಳಿಗೆ ನೀಡುವಂಥ ಕಾರ್ಯಕ್ರಮದಲ್ಲಿ ಚಾಲನೆ ಕೊಟ್ಟು ಎರಡು ಹನಿ
ಸರ್ ಲೋಗೋ ತಿರ್ಗಿಸ್.
ಪಲ್ಸ್ ಇದನ್ನ
ನಿಮ್ಮದು ನಿಮ್ಮದು.
ಔಷಧಿಯನ್ನು ಕೊಟ್ಟರೆ ಇವತ್ತು ಪೋಲಿಯೋ ಸಂಪೂರ್ಣವಾಗಿ ನಿರ್ಮೂಲನೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂಥೇಳಿ ಒಂದು ಮಹತ್ವದ ಕಾರ್ಯಕ್ರಮವನ್ನು ಅವತ್ತು ದಿವಸ ಉದ್ಘಾಟನೆಯನ್ನು ಅವತ್ತು ದಿವಸ ಪ್ರಾರಂಭವನ್ನು ಮಾಡಿದ್ದೀವಿ. 2014ರಲ್ಲೇ ಅದು ಪೋಲಿಯೋ ಮುಕ್ತ ವಿಶ್ವ ಅಂಥೇಳಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಮಾಡಿದ್ವಿ. ಸಾಧಾರಣಗೂ ಮರುಕಳಿಸಬಾರ್ದು, prevention is better than cure ಅಂತ ಹೇಳಿದ್ರೆ ದಿವಸ ಈ ಕಾರ್ಯಕ್ರಮವನ್ನು ದಿವಸ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಲ್ಲಿ ನಾನು ಉದ್ಘಾಟನೆಯನ್ನು ಮಾಡಿ ನಿರ್ದೇಶನ ಕೂಡ ಕೊಟ್ಟಿದ್ದೀನಿ. ಎಲ್ಲ ಗ್ರಾಮ ಪಂಚಾಯಿತಿಗಳನ್ನು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು PDOಗಳು, ಅಲ್ಲಿಯ ಗ್ರಾಮ ಪಂಚಾಯತ್ ಸದಸ್ಯರು, ಊರಿನ ಗಣ್ಯರನ್ನೆಲ್ಲರೂ ತಗೊಂಡು ಯಾವುದೇ ಒಂದು ಮಗುನೂ ಕೂಡ ಉಳಿದ ಹಾಗೆ ನೀವು ಈ ಪೋಲಿಯೋ ಲಸಿಕೆಯನ್ನು ಹಾಕಿಸ್ಬೇಕು ಅಂತ ಹೇಳಿ. ಮತ್ತು ಈಗ ಇದೊಂದು ಉದ್ಯಾನವನ ಈ ಸಿವಿಲ್ ಹಾಸ್ಪಿಟಲಲ್ಲಿ ಇವತ್ತು KB general ಇದರಿಂದ ಒಂದು ಉದ್ಯಾನವನವನ್ನು ದಿವಸ ನಿರ್ಮಾಣ ಭಾಳ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಬರುವಂಥ ಏನು ಪೇಷಂಟ್ಗಳ ಕುಟುಂಬ ವರ್ಗದವರು ಇರ್ತಾರೆ ಮತ್ತು ಸಿಬ್ಬಂದಿನೂ ಕೂಡ ಇವತ್ತು ದಿವಸ ಬಂದು ಇಲ್ಲಿ ಊಟ ಮಾಡುವಂಥ ಸಂದರ್ಭ, ಊಟ ಮಾಡಲಿಕ್ಕೆ ಅಥವಾ ಸ್ವಲ್ಪ ಸಂದರ್ಭದಲ್ಲಿ ಯಾವಾಗ ಆಯಾಸ ಆದಾಗ ಬಂದು ಇಲ್ಲಿ ಅದು ಪೇಷಂಟ್ ಅಟೆಂಡರ್ಸ್ ಇವತ್ತು ದಿವಸ ಇಲ್ಲಿ ವಿಶ್ರಾಂತಿಯನ್ನು ಮಾಡ್ಕೊಳ್ಳೋಕ್ಕೆ ಇವತ್ತು ದಿವಸ ಇನ್ನಿತರ ಎಲ್ಲ ಇದರಿಂದ ಇವತ್ತು ದಿವಸ ಸುಂದರವಾದಂಥ ಒಂದು ಗಾರ್ಡನನ್ನು ಇವತ್ತು ದಿವಸ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಹೆಸರಿನಲ್ಲಿ ಇವತ್ತು ದಿವಸ ಅವರು ಇದನ್ನು ಪ್ರಾರಂಭ ಮಾಡಿ ಈಗ ಅದನ್ನು ಉದ್ಘಾಟನೆಯನ್ನು ಮಾಡಿದ್ದೆ. ಭಾಳ ದಿವಸದಿಂದ ಕಡಿಮೆ ಉದ್ಘಾಟನೆ ಆಗಬೇಕಾಗಿತ್ತು, ಉದ್ಘಾಟನೆಯನ್ನು ಮಾಡಿದ್ದೆ.
ಸರ್, ಈಗ ರಾಮೇಶ್ವರ
ಎಷ್ಟು ಖರ್ಚು ಮಾಡಿದ್ರು ಗೊತ್ತಾ?
ಸರ್, ರಾಮೇಶ್ವರ ಕೆಫೆ ಬಾಂಬ್ ಬ್ಲಾಸ್ಟ್ ಕುರಿತಂತೆ ಶರಣ್ ಪ್ರಕಾಶ್ ಪಾಟೀಲ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಹಾಂ, ಹೇಳಿ.
ಇದೊಂದು ಉದ್ದೇಶಿತ ಒಂದು
1.8 ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. ಹಾಂ,
ಬ್ಲಾಸ್ಟ್ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ, ಅಸ್ಥಿರತೆಯನ್ನು ಉಂಟು ಮಾಡಕ್ಕೆ ಕೆಲವರು ಮಾಡಿದ್ದಾರೆ, ಇದಕ್ಕೆ ವಿಚಲಿತರಾಗಲ್ಲ, ರಾಜ್ಯದ ಅಭಿವೃದ್ಧಿಯೇ ನಮ್ಮ ಪ್ರಮುಖ ಗುರಿ ಅಂತ ಮಾತಾಡ್ತಾರೆ ಶರಣ್ ಪ್ರಕಾಶ್ ಪಾಟೀಲ್.
ಯಾರು? ನನಗೆ ಅವರ ಹೇಳಿಕೆ ನಾನು ಗಮನಿಸಿದಿಲ್ಲ. ಇವತ್ತು ಯಾರು ಈ ಕೃತ್ಯವನ್ನು ಎಸಗಿದ್ದಾರೆ, ಯಾಕೆ ಎಸಗಿದ್ದಾರೆ, ಎಲ್ಲವೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇದೊಂದು ಗಂಭೀರ ಪ್ರಕರಣ. ಇವತ್ತು ದಿವಸ ಇನ್ವೆಸ್ಟಿಗೇಷನ್ ನಡೆದ, ಯಾಕೆ ನಾನು ಗೃಹ ಸಚಿವನ ಕೆಲಸ ಕಾರ್ಯನಿರ್ವಹಿಸಿದ್ದೀನಿ. ಇನ್ವೆಸ್ಟಿಗೇಷನ್ ನಡೆದ ಸಂದರ್ಭದಲ್ಲಿ ನಾವು ಆ ಇನ್ವೆಸ್ಟಿಗೇಷನ್ ಮುಗಿಯುವವರೆಗೆ ನಮ್ಮ ಏನು ಕನ್ಕ್ಲೂಷನ್ಸ್ ಅದಾವ ಅದನ್ನು ನಾವು ಮಾಡುವಂಥ ಕೆಲಸ ಅಲ್ಲ. ಶರಣ್ ಪಾಟೀಲ್ ಪಾಟೀಲ್ ಯಾವ ರೀತಿಯಲ್ಲಿ ಹೇಳಿದ ನನಗೆ ಗೊತ್ತಿಲ್ಲ. ಇದು ನಾನಂತೂ ಇಷ್ಟೇ ಹೇಳ್ತೇನೆ, ಇದು ಕೃತ್ಯ, ಉಗ್ರರ ಕೃತ್ಯನೋ ಅಥವಾ ಬೇರೆ ಏನೋ ಇದೇನೋ ಯಾವೆಲ್ಲ ಆ್ಯಂಗಲ್ನಲ್ಲಿ ಒಂದು ದಿವಸ ನಾವು ಮಾಡಿ ಇವತ್ತು ಅದು ಯಾರೇ ಇರಲಿ ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಮತ್ತು ಇದರ ಮೂಲ ಇವತ್ತಿನ ದಿವಸ ಏನು ಇದು ಇದೆ ಅದೆಲ್ಲವನ್ನ ಸಂಪೂರ್ಣವಾಗಿ ತೆಗೆಯುವಂಥ ಕೆಲಸ ಆಗಬೇಕು. ಇದು ದೇಶದ ರಕ್ಷಣೆ ಬಂದಾಗ, ಜನರ ಹಿತ ಬಂದಾಗ ಪಕ್ಷ ಗಿಕ್ಷ ಮುಖ್ಯ ಅಲ್ಲ, ರಾಷ್ಟ್ರ ಮುಖ್ಯ. ರಾಷ್ಟ್ರದ ಹಿತಾಸಕ್ತಿಯಿಂದ ಒಂದು ದಿವಸ ನಾವು ಕೆಲಸವನ್ನು ಮಾಡಬೇಕಾಗಿದೆ. ಆ ಕೆಲಸ
ಸರ್, ಈಗ ರಾಜ್ಯದಲ್ಲಿ ಬ್ಯಾಕ್ ಟು ಬ್ಯಾಕ್ ಈ ಥರ ಕಾನೂನು ಸುವ್ಯವಸ್ಥೆ ಹದಗೆಡುವಂಥ
ನೋಡಿ, ಯಾವಾಗಲೂ ಕೂಡ ಆಗಿದೆ. ರಾಷ್ಟ್ರದಲ್ಲಿ ಹಿಂದೆ ಆಗಿರ್ಲಿಲ್ವಾ? ಪುಲ್ವಾಮಾ ಸಂದರ್ಭದಲ್ಲಿ ಆಗ್ಲಿಲ್ವಾ? ಅವಾಗ 500 kg RDX, ಒಂದ್ ಸ್ವಲ್ಪ ಅಷ್ಟು ಇಷ್ಟ ಅಲ್ಲ, 500 kg RDX ದೇಶದ ಒಳಗಡೆ ಬಂತು. ಅದು ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಲ್ವಾ? ಅದು ಹಾಗಾದ್ರೆ ನಾವು ಪ್ರಶ್ನೆ ಮಾಡಬಾರ್ದು. ಈಗ ದೇಶ ರಕ್ಷಣೆ ಮುಖ್ಯ ಒಂದು ದಿವಸ. ಅದು ಆದಾಗ ಇವತ್ತೊಂದು ದಿವಸ ನಾವು ಇಂಥ ಘಟನೆಗಳಲ್ಲಿ ಎಲ್ಲೇ ಇರಲಿ, ಕೇಂದ್ರದಾಗಲಿ ರಾಜ್ಯದಾಗಲಿ, ನಾವು ರಾಜಕೀಯ ಬೆರೆಸುವಂಥ ಕೆಲಸ ನಾವು ಬೆರೆಸಿಲ್ಲ ಅದನ್ನು.